Hi, hello, welcome back to my vlog. Last ವ್ಲಾಗಲ್ಲಿ ನೀವು ಆ್ಯಕ್ಚುಲಿ zudio shopping ಹೋಗಿದ್ದು ನೋಡಿದ್ರಿ. ಅಲ್ಲಿ ನಾನು ತೊಗೊಂಡಿದ್ದ ಐಟಮ್ಸ್ ಇಷ್ಟೇ ನಾನು purchase ಮಾಡಿದ್ದು. ಒಂದು ಚಾರ್ಕೋಲ್ ಫೇಸ್ ಮಾಸ್ಕು, ಎರಡು ಲಿಪ್ ಬಾಮ್, ಎರಡು ಲಿಪ್ಸ್ಟಿಕ್ ಮತ್ತು ಒಂದು ಲಿಪ್ ವೈಪರ್ ಮತ್ತು ಇನ್ನೊಂದು ಫೇಸ್ ವೈಪ್ಸು, ಒಂದು ಪರ್ಫ್ಯೂಮ್. ನನಗೆ ಇಷ್ಟ ಆಗಿದ್ದು ಎರಡು ಶೇಡ್ಸ್ ಲಿಪ್ಸ್ಟಿಕ್ ತುಂಬ ಇಷ್ಟ ಆಯಿತು.
ಇದು ಆ್ಯಕ್ಚುಲಿ ತುಂಬ ಟ್ರಯಲ್ ಮಾಡಿ ತೊಗೊಂಡಿದ್ದು, ತುಂಬಾ ಇಷ್ಟ ಆಯಿತು. ಸ್ಯಾಟಿನ್ ಫ್ಲಿಂಗ್ M1 ಅಂತ ನನಗೆ ತುಂಬಾ ಇಷ್ಟ ಆಯಿತು. ನಾನು ಈ ಥರ ಕಲರ್ಸ್ನ ಆ್ಯಕ್ಚುಲಿ ಹುಡುಕ್ತಾ ಇದ್ದೆ, ನ್ಯೂಡ್ ಕಲರ್ಸು. ಸೊ ಈಗ ಅಪ್ಲೈ ಮಾಡಿ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ನನ್ನ ಫ್ರೆಂಡ್ ಬೈತಿರ್ತಾಳೆ, ನಿಂಗೆ ಕರೆಕ್ಟಾಗಿ ಅಪ್ಲೈ ಮಾಡ್ಕೊಳಕ್ಕೆ ಬರಲ್ಲ ಅಂತ. ಅದು ನಿಜ ಆ್ಯಕ್ಚುಲಿ. ಎಸ್, ನಾನು ಜಾಸ್ತಿ ಅಪ್ಲೈ ಮಾಡಲ್ಲ, ನೀವು ನೋಡಿರ್ತೀರ. ಬಟ್ ನನ್ನ ಹತ್ರ ರೆಡ್ ಮತ್ತು ಡಾರ್ಕ್ ನ್ಯೂಡ್ ಕಲರ್ ಇತ್ತು, ಅದನ್ನು ನಾನು ನನ್ನ ಗ್ಯಾಫ್ರಿನೇ ಸಜೆಸ್ಟ್ ಮಾಡಿದ್ದು. ರೆಡ್ ನಾನು ಆ್ಯಸ್ ಯೂಶುವಲ್ ಲೈಕ್ ಮಾಡ್ತೀನಿ, ಬಟ್ ಪಿಂಕಿಶಲ್ಲಿತ್ತು. ಪಿಂಕಿಶ್ ಅದು ತುಂಬ ಹಳೇದಿತ್ತು, L18 ಇತ್ತು ಮೇ ಬಿ. ಸೊ ನನಗೆ ಈ ಥರ ಸೂಟಬಲ್ ಕಲರ್ ಅಪ್ಲೈ ಮಾಡಿದ್ರೂ ಅಷ್ಟು ಗೊತ್ತಾಗಬಾರ್ದು ಮತ್ತು ಡಾರ್ಕಾಗಿ ಅನಿಸ್ಬಾರ್ದು. ಸೊ ಆ ಥರ ಶೇಡ್ಸ್ನ ಹುಡುಕ್ತಿದ್ದೆ. ಒಂದಿನ ಕೂತ್ಕೊಂಡು ನಾವು ಆನ್ಲೈನೆಲ್ಲ ನೋಡಿದ್ವಿ, ಬಟ್ ನನಗೆ ಅಷ್ಟು ಸೂಟ್ ಆಗಲಿಲ್ಲ. ಅಂದರೆ ಟ್ರಯಲ್ ಮಾಡಿ ತೊಗೊಂಡ್ರೆ ಒಂದು ಐಡಿಯಾ ಇರುತ್ತೆ ಸೊ ಅಂತ ಹೇಳ್ಬಿಟ್ಟು ಹೆಂಗಿದ್ರು zudio offer ಹಾಕಿದ್ರು. ಸೊ ಹೋಗಿ ಇಷ್ಟು ಜಾಸ್ತಿ ಏನಿಲ್ಲ, ಇಷ್ಟೇ purchase ಮಾಡಿದ್ದು. ಕ್ಲಾತ್ ಎಲ್ಲ ತುಂಬಾ ಕಾಸ್ಟ್ಲಿ ಇತ್ತು. ಸೊ ಟ್ರೈ ಮಾಡಿದೆ ಒಂದು ಎರಡು. ವೆಸ್ಟ್ ಸೈಡಲ್ಲಿ ಒಂದು ಜಂಪ್ ಸೂಟ್ ಟ್ರೈ ಮಾಡಿದೆ, ಬಟ್ ಅದು ಸ್ವಲ್ಪ ಹಿಂದೆ ಹಾಕೋ ತುಂಬ ದೊಗ್ಲ ದೊಗ್ಲ ಅನಿಸ್ತು. ಸೊ ಆಮೇಲೆ ಆ ಕಲರ್ ನನಗೆ ಸ್ಟ್ಯಾಂಡರ್ಡ್ ಕಲರ್ ಆಗಿದ್ರು, ರೇರ್ ಕಲರ್ ಆಗಿದ್ರು ಬ್ಲ್ಯಾಕಲ್ಲಿ ಅಥವಾ ಡಾರ್ಕ್ ಕಲರ್ಸಲ್ಲಿ ತೊಗೋಬೇಕು ಅಂತ ಇತ್ತು. ಸೊ ಅದನ್ನು ಬಿಟ್ಟೆ. ಆಮೇಲೆ ಇನ್ನೂ ಒಂದು ಟಾಪ್, ಅದು ನೀವು ನೋಡಿರ್ಬೋದು, ಜೀನ್ಸ್ ಮೇಲೆ, ಅಂದರೆ ಟ್ರಯಲ್ ಜೀನ್ಸ್ ಮೇಲೆ ಮಾಡಿದ್ದೆ. ಸೊ ಅದು ಇಷ್ಟ ಆಗಿತ್ತು. ಬಟ್ ಹಿಂದೆ ಒಂದು ಸ್ವಲ್ಪ ಅದು ಟೈದೇನೋ ಪ್ರಾಬ್ಲಮ್ ಇತ್ತು, ಟೈ ಮಾಡೋದು, ಅದು ನೆಕ್ಸ್ಟ್ ಪೀಸ್ ಇಲ್ಲ ಅಂತ ಹೇಳಿದ್ರು. ಸೊ ಅದು ಒಂದು ಪಿಕ್ ತೊಗೊಂಡು ಇಟ್ಕೊಂಡೆ, ಅದಕ್ಕೂ ಒಂದು ಸೆಲ್ಫಿನೂ ಆಯಿತು. ಮತ್ತು ಬೇರೆ ಕಡೆ ಹೋದಾಗ ಆ ಥರ ಹುಡುಕಿ ನನಗೆ ಚೆನ್ನಾಗಿ ಕಾಣ್ತಿದ್ದಲ್ಲ, ಅದೇ ಥರ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಸೊ ಇಷ್ಟು ಮಾತ್ರ ತುಂಬಾ ನನಗೆ ವರ್ತ್ ಅನಿಸ್ತು. ನೋಡಿ ಹೇಗೆ ಕಾಣ್ತಿದೆ ಲಿಪ್ಸ್ಟಿಕ್. ನೈಸ್, ಎಸ್ ನೈಸ್ ಅಂತಾನೆ ತಗೊಂಡಿದ್ದೀನಿ. ಈಗ ಇನ್ನೊಂದು ಟ್ರೈ ಮಾಡೋಣ.
ಬೈತಾರೆ ಈ ವಿಡಿಯೋ ನೋಡೋಣ ಫ್ರೆಂಡ್, ಏನ್ರಿ ಆ ವಿಡಿಯೋದಲ್ಲೂ ಅಷ್ಟು ಲೈಟಾಗಿ ಹಚ್ಕೊಂಡಿದ್ದೀರಾ ಅಂತ. ನನಗೆ ಇಷ್ಟೇ ಹಚ್ಕೊಳ್ಳೋಕೆ ಇಷ್ಟ. ಸೊ ಡೈಲಿ ಯೂಸ್ಗೆ, ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ ಸ್ಯಾರಿಗೆ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಈಗ ಇನ್ನೊಂದು ಟ್ರೈ ಮಾಡೋಣ. ಸೊ ಇದನ್ನು ವೈಪ್ ಮಾಡೋಣ. ಈಗ ಲಿಪ್ ಕಲರ್ ವೈಪ್ಸ್ನ ತೊಗೊಂಡು ಫುಲ್ ಎಲ್ಲ ವೈಪ್ ಮಾಡಿದ್ದೀನಿ. ಈಗ ಇನ್ನೂ ಒಂದು ಶೇಡ್. ಎಸ್, ನಾವು the fling is over. ಇದು ಯಾವುದಂದರೆ ಕ್ರೀಮ್ ಬ್ರೆಸೆಂಟ್ ರೈಸಿನ್ ಅಂತ. ಕ್ರೀಮ್ ಬ್ರೆಸೆಂಟ್ ರೈಸಿನ್. ಎಸ್, ಯಾವ್ದು ಚೆನ್ನಾಗಿ ಕಾಣ್ತಿದೆ? ಈಗ ಇನ್ನೂ ಕನ್ಫ್ಯೂಷನ್ ಆಗಿದ್ದೀನಿ ಅದು ಡೈಲಿ ಯೂಸ್ಗೆ ಅಂತ. ಇದು ಸ್ವಲ್ಪ ಅವ್ರು ಹೇಳಿದ್ರು ನನ್ನ ಫ್ರೆಂಡ್, ಮದುವೆ ಫಂಕ್ಷನ್ಗಳಿಗೆ ಅಥವಾ ಫಂಕ್ಷನ್ಸ್ಗಳಿಗೆ ಡಾರ್ಕಾಗಿ ಅಪ್ಲೈ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ರೀ, ಸೊ ಅಪ್ಲೈ ಮಾಡಿ, ಇದು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಡಾರ್ಕ್ ಇದೆ, ಡಾರ್ಕ್ ಇದ್ರೂ ಚೆನ್ನಾಗಿದೆ, ಅಷ್ಟು ಡಾರ್ಕ್ ಅನಿಸ್ತಿಲ್ಲ. ಸೊ ನನಗೆ ಇಷ್ಟ ಆಯಿತು. ಅಲ್ಲಿ ಟ್ರಯಲ್ ನೋಡಿನೇ ತೊಗೊಂಡ್ವಿ, ತುಂಬ ಚೆನ್ನಾಗಿದೆ ಅಲ್ಲ. ಎಸ್, ಇದಿಷ್ಟು ನನ್ನ ಝೂಡಿಯೋದಲ್ಲಿ ಏನೇನು purchase ಮಾಡಿದೆ ಅಂತಾಯಿತು. ಇನ್ನು ನಾರ್ಮಲಾಗಿ ಲಿಪ್ ಬಾಮ್ ತೊಗೊಂಡ್ವಿ ಅಷ್ಟೇ. ಸೊ ಪರ್ಫ್ಯೂಮ್ 99, ಈ ಒಂದು one lipstick is 99, one is 150.
ವರ್ತ್ ಅನಿಸ್ತು. ಸೊ ಸಡನ್ ಪ್ಲ್ಯಾನಿಂಗ್ ಮಾಡ್ಕೊಂಡು ಹೋಗಿದ್ದಕ್ಕೂ ಚೆನ್ನಾಗಿತ್ತು. ನನಗೆ ಎಕ್ಸ್ಪೆಷಲಿ ಈ ಕಲರ್ಸ್ ಬೇಕಿತ್ತು, ಬಟ್ ಟ್ರಯಲಿಂಗ್ ಇತ್ತಲ್ಲ, ಸೊ ಹಾಗಾಗಿ ಈವ್ನಿಂಗ್ ಹೋಗಿ 9:30ಗೆ ಏನೋ ಬಂದ್ವಿ. ದೋಸೆ ತಿನ್ಕೊಂಡು ತುಂಬ ಬಸ್ಗೆ ವೆಯ್ಟ್ ಮಾಡಿದ್ವಿ. ಬಸ್ಸು ಲೇಟಾಗಿ ಬಂತು ತುಂಬಾ. ಸೊ ಇದಿಷ್ಟು ನನ್ನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Bye bye. Meet you in the next vlog. Love you all.